ಇಂದು ಮಸ್ಕಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಮಸ್ಕಿ ಇವರು ಮಸ್ಕಿ ತಹಶೀಲ್ದಾರ್ ಕಚೇರಿಯ ಮುಂದೆ ಮಾನ್ಯ ತಹಶೀಲ್ದಾರ್ ಮುಖಾಂತರ ಸನ್ಮಾನ್ಯ ಶ್ರೀಮಾನ್ ಜಿ ಪರಮೇಶ್ವರ್ ಅವರಿಗೆ ಬೆಂಗಳೂರಿನಲ್ಲಿ ನಡೆದ ಅನ್ಯ ಭಾಷೆ ನಾಮಫಲಕ ತೆಗೆಯಲು ಒತ್ತಾಯಿಸಿ ಕನ್ನಡ ನಾಮಫಲಕ ಅಳವಡಿಸಲು ಮುಂದಾದ ಕರವೇ ರಾಜ್ಯಾಧ್ಯಕ್ಷರು ಸೇರಿದಂತೆ ಇತರರ ಮೇಲೆ ಹಲ್ಲೆ, ದೌರ್ಜನ್ಯ ಎಸಗಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದು, ಕೂಡಲೇ ಅವರನ್ನ ರಿಲೀಸ್ ಮಾಡಲು ತಾಲೂಕು ದಂಡ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರು. ಇದರಲ್ಲಿ ಭಾಗಿಯಾಗಿದ್ದ ಕರವೇ ತಾಲೂಕು ಅಧ್ಯಕ್ಷರು ದುರ್ಗೇಶ್ ಒಟಾಗಲ್ ಮತ್ತು ನೂರ್ ಅಹಮದ್ ಮತ್ತು ಹಲುಗೇಶ್ ಮುರಾರಿ ಇನ್ನಿತರರು ಭಾಗಿಯಾಗಿದ್ದರು.
27ನೇ ತಾರೀಕಿಗೆ ಅದೇ ರೀತಿ ರಾಜ್ಯದಾದ್ಯಂತ 31 ಜಿಲ್ಲೆಗಳಿಂದ ಸಾವಿರಾರು ಕಾರ್ಯಕರ್ತರು ಬೆಂಗಳೂರಿಗೆ ಹೋದಾಗ ಬೆಂಗಳೂರಲ್ಲಿ ಪ್ರತಿಭಟನೆ, ಕಾನೂನು ಸುವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ಇಲಾಖೆ ಪೊಲೀಸ್ ಅಧಿಕಾರಿಗಳು ಏಕಾಏಕಿ ನಾರಾಯಣಗೌಡರನ್ನ ವಶಕ್ಕೆ ಪಡೆದುಕೊಂಡು ಮತ್ತು ನೂರಾರು ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಂಡು ಮತ್ತೆ ಬಂಧಿಸಿ ಮತ್ತು ಅದರಲ್ಲಿ ಕೆಲವು ಕಾರ್ಯಕರ್ತರನ್ನು ಬಿಡುಗಡೆ ಮಾಡಿ ನಾರಾಯಣಗೌಡರು ಮತ್ತು ಸಹಚರರನ್ನ, ಇತರ ಪದಾಧಿಕಾರಿಗಳನ್ನ, ರಾಜ್ಯ ಮಟ್ಟದ ನಾಯಕರುಗಳನ್ನ ಬಂಧನದಲ್ಲಿಟ್ಟು ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕೇಸ್ಗಳನ್ನು ದಾಖಲಾತಿ ಮಾಡಿ ಬಂಧನದಲ್ಲಿರುವುದು ತೀವ್ರವಾಗಿ ಕನ್ನಡ ಪರ ಸಂಘಟನೆಗಳು ಮತ್ತು ರಾಜ್ಯದಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ಅದನ್ನ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ. ಈಗಾಗಲೇ ಕನ್ನಡ ವಿಷಯ, ಕಾವೇರಿ ವಿಷಯವನ್ನ ಕೇಳಿದ್ರೆ ಕಾವೇರಿ ಕೂಡ ತಮಿಳುನಾಡಿಗೆ ನೀರು ಕೂಡ ಅಲ್ಲಿ ಹೋಗ್ತಾ ಇದೆ. ಮತ್ತೆ ಬೇರೆ ಬೇರೆ ಗಡಿ ಭಾಗದಲ್ಲಿ ಅಲ್ಲಿ ಕೂಡ ಕನ್ನಡ ಎಲ್ಲ ಮಾಯವಾಗಿರುತ್ತೆ. ಈಗ ಅದಕ್ಕೆ ಕನ್ನಡ ಉಳಿಸಿ ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರು ನಾವು ಕೇಳ್ತಾ ಇದ್ರೆ ಈ ನಮ್ಮ ಕನ್ನಡ ಪರ ಹೋರಾಟಗಾರರು ಮತ್ತು ನಮ್ಮ ನಾಯಕರನ್ನ ಅರೆಸ್ಟ್ ಮಾಡಿ ಹೋರಾಟವನ್ನು ಮುಗಿಸುವಂತ ಕೆಲಸವನ್ನು ಸರ್ಕಾರ ಮಾಡುತ್ತಾ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ, ಮಾನ್ಯ ಗೃಹ ಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕನ್ನಡವನ್ನ ಸರ್ಕಾರನೇ ಜಾಸ್ತಿ ಒತ್ತು ಕೊಟ್ಟು ಕನ್ನಡವನ್ನು ಉಳಿಸಬೇಕಾದ ಕೆಲಸವನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿರುವ ಕನ್ನಡ ಹೋರಾಟಗಾರರು ಯಾವುದೇ ಫಲಾಪೇಕ್ಷೆ ಇರಲಾರ್ದೇ ಕನ್ನಡಕ್ಕಾಗಿ ತಮ್ಮ ಜೀವನ ಮುಡುಪಾಗಿಟ್ಟು ಅನೇಕ ಕೇಸುಗಳನ್ನು ಹಾಕಿ ನಾವು ಹೋರಾಟಗಾರರು ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಮತ್ತೆ ನಮ್ಮ ರಾಜ್ಯ ಮಟ್ಟದ ನಾಯಕರನ್ನು ಮತ್ತು ಪದಾಧಿಕಾರಿಗಳನ್ನ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಕೇಸ್ಗಳನ್ನ ಹಾಕಿ ಸುಮಾರು ಒಂದು 20 29 ಕೇಸ್ಗಳನ್ನ ಹಾಕಿ ಅದು ಬಂಧನದಲ್ಲಿಟ್ಟಿರುವುದನ್ನು ತೀವ್ರವಾಗಿ ಕಾಣ್ತಾ ಇದ್ವಿ. ಈಗಾಗಲೇ ರಾಜ್ಯದಾದ್ಯಂತ ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದಾದ್ಯಂತ ಹೋರಾಟಗಳನ್ನು ಪ್ರಾರಂಭ ಮಾಡಿದೆ. ನಮ್ಮ ರಾಜ್ಯಾಧ್ಯಕ್ಷರನ್ನು ಬಿಡುಗಡೆ ಮಾಡಬೇಕಂತೇಳಿ. ಅದೇ ರೀತಿಯಾಗಿ ಕೂಡ ನಾವು ಮಸ್ಕಿ ತಾಲೂಕು ವತಿಯಿಂದ ಮಾನ್ಯ ತಹಶೀಲ್ದಾರ್ ಮುಖಾಂತರ ಒತ್ತಾಯ ಮಾಡ್ತೀವಿ ನಾವು ಸರ್ಕಾರಕ್ಕೆ, ಮಾನ್ಯ ಗೃಹ ಮಂತ್ರಿಗಳಿಗೆ ತಕ್ಷಣವೇ ನಮ್ಮ ರಾಜ್ಯಾಧ್ಯಕ್ಷಗಳನ್ನ ಬಿಡುಗಡೆ ಮಾಡಿ ಬೇಷರತ್ ಮೇಲೆ ಬಿಡುಗಡೆ ಮಾಡಬೇಕು. ಮತ್ತು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದಾದ್ಯಂತ ಎಲ್ಲ ಕಡೆ ಕೂಡ ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದೆ. ಮುಂದೆ ಈ ನೀವೇನಾದರೂ ಸರಿಯಾಗಿ ಸ್ಪಂದನೆ ಮಾಡಿ ಬಿಡುಗಡೆ ಮಾಡದೇ ಇದ್ದರೆ ಇಡೀ ರಾಜ್ಯದಾದ್ಯಂತ ಗ್ರಾಮ ಘಟಕ ಮತ್ತು ಹೋಬಳಿ ಘಟಕ, ತಾಲೂಕು ಮಟ್ಟದಿಂದ ರಾಜ್ಯದಾದ್ಯಂತ ಹೋರಾಟಗಳ ಪ್ರಾರಂಭ ಆಗ್ತಾವ. ಆ ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ ನೇರವಾಗಿ ಸರ್ಕಾರನೇ ಹೊಣೆ ಆಗ್ತದೆ ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯನ ಮಾಡ್ತಿದ್ದೀವಿ. ನಮ್ದು ಒಂದೇ ಬೇಡಿಕೆ, ನಮ್ಮ ರಾಜ್ಯಾಧ್ಯಕ್ಷರುಗಳನ್ನ ಬಿಡುಗಡೆ ಮಾಡಬೇಕು ಮತ್ತು ಅವ್ರಿಗೆ ಹಾಕಿರ್ತಕ್ಕಂಥ ಏನು ಕೇಸುಗಳನ್ನ ಖುಲಾಸೆಗೊಳಿಸಬೇಕು.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿ ಹಾಗೂ ಪಿಯುಸಿ ಕಾಲೇಜು ಒಮ್ಮೆ ಭೇಟಿ ನೀಡಿ. ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9743176617 ಹಾಗೂ 7829814447.